ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ನೋಡಿ. ನಮ್ಮ ಮನೆಯಲ್ಲಿರುವಂತಹ ಒಂದು ಬಂಗಾರದ್ದಾಗಿರ್ಬೋದು ಅಥವಾ ಬೆಳ್ಳಿಯ ಒಂದು ಒಡವೆಗಳನ್ನು ಸುಲಭವಾಗಿ ನಾವು ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ನಾವು ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ. ನಾವು ನೋಡಿ ಇವು ಈ ರೀತಿಯಲ್ಲಿ ಇದ್ದಾವೆ. ಇವು ಇವನ್ನ ತೋರಿಸ್ತೀನಿ ನಾನು ಕ್ಲೀನ್ ಆದಮೇಲೆ ಯಾವ ರೀತಿ ನಾವು ಇರ್ತವೆ ಅಂತಂದು ಹೇಳ್ಬಿಟ್ಟು ನೋಡಿ. ಒಂದು ಸ್ವಲ್ಪ ಎಷ್ಟೊಂದೆಲ್ಲ ಕೊಳೆ ಕೊಳೆ ಥರ ಬ್ಲ್ಯಾಕ್ ಬ್ಲ್ಯಾಕ್ ಕಪ್ಪಗಿದೆ ನೋಡಿ. ಇದಂತೂ ಬ್ರೇಸ್ಲೆಟ್ ತುಂಬಾ ಕಪ್ಪಗಾಗಿದೆ. ಇದನ್ನು ಯಾವ ರೀತಿ ನಾವು ಮನೆಯಲ್ಲೇ ಸುಲಭವಾಗಿ ತೊಳಿಬಹುದು ಅನ್ನೋದನ್ನು ನೋಡೋಣ. ನಾವು ಹೊರಗಡೆ ಏನಾದರೂ ನಾವು ತೊಳೆಯೋದಕ್ಕೆ ಅಂತ ಕೊಟ್ಟರೆ ತುಂಬಾ ಚಾರ್ಜ್ ಮಾಡ್ತಾರೆ ಅವರು. ಸುಮ್ಮನೆ ಅನಾವಶ್ಯಕ ಖರ್ಚು ಮಾಡೋದಕ್ಕಿಂತ ನಾವು ಮನೆಯಲ್ಲಿಯೇ ನಾವು ಮನೆಯಲ್ಲಿಯೇ ಸುಲಭವಾಗಿ ತೊಳಿ ತೊಳ್ಕೊಬೋದು ಸ್ನೇಹಿತರೆ. ತುಂಬ ಒಂದು ನಮ್ಮ ಮನೆಯಲ್ಲಿ ಇರುವಂಥ ವಸ್ತುಗಳಿಂದಲೇ ನಾವು ಕ್ಲೀನ್ ಮಾಡ್ಕೋಬೋದು ನೋಡಿ. ಇದು ಅಷ್ಟೇ ಸರ ನೋಡಿ, ಎಷ್ಟೊಂದು ಕಪ್ಪು ಕಪ್ಪುಗೆ ಬ್ಲ್ಯಾಕ್ ಇದೆ ನೋಡಿ. ತುಂಬಾ ಒಂದು ಕೊಳೆಯಾಗಿರೋ ರೀತಿಯಲ್ಲಿದೆ. ಈಗ ಹೀಗಿದೆ, ತೊಳೆದ ಮೇಲೆ ಯಾವ ರೀತಿ ಇರುತ್ತೆ ಇದು ಅನ್ನೋದನ್ನು ಸಹ ನಾನು ತೋರಿಸ್ತೀನಿ. ನಾನು ಈಗ ತೊಳೆಯೋದಕ್ಕಿಂತ ಮುಂಚೆ ಯಾವ ರೀತಿ ಇದೆ, ಆಮೇಲೆ ನಾವು ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಯಾವ ರೀತಿ ಇವು ಕಾಣಿಸ್ತವೆ ಅನ್ನೋದನ್ನು ನೋಡೋಣ. ನಾವು ನಮ್ಮ ಮನೆಯಲ್ಲಿರುವಂಥ ಒಡವೆಗಳನ್ನು ನಾವು ಒಂದು ಎರಡು ಮೂ ಎರಡು ಥರ ಮೂರು ಥರದಲ್ಲಿ ನಾವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ಅದರಲ್ಲಿ ಇದು ಒಂದು ಈಸಿ ಮೆಥಡು, ಅಂದರೆ ತಿಕ್ಕದೆ ತೊಳೆಯದೆ, ಅಂದರೆ ನಾವು ಜಾಸ್ತಿ ಉಜ್ಜದೆ ಕ್ಲೀನ್ ಮಾಡ್ಕೋಬೋದು. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ಒಂದು ಚಿಕ್ಕದೊಂದು ಬಟ್ಲು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಟೀ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಮನೆಯಲ್ಲಿ ನಾವು ಏನು ಟೀಗೆ ಉಪಯೋಗಿಸ್ತೀವಿ ನೋಡಿ, ಅದೇ ಟೀ ಪೌಡರನ್ನು ಹಾಕ್ಕೊಳ್ಳಿ ಅರ್ಧ ಸ್ಪೂನು. ಒಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಸಣ್ಣ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನಾನು. ಕಲ್ಲುಪ್ಪಾದರೂ ಸೇರಿಸ್ಕೋಬೋದು, ಇಲ್ಲಾಂದರೆ ಸಣ್ಣ ಉಪ್ಪಾದ್ರೂ ಸೇರಿಸ್ಕೋಬೋದು. ಆಮೇಲೆ ನೋಡಿ ಅರ್ಧ ಒಂದು ನಿಂಬೆಹಣ್ಣನ್ನು ಒಂದು ಜ್ಯೂಸನ್ನು ತೊಗೊಳ್ತಾ ಇದ್ದೀನಿ, ಅರ್ಧ ನಿಂಬೆಹಣ್ಣನ್ನು ತೊಗೊಳ್ತಾ ಇದ್ದೀನಿ ನಾನು. ತುಂಬ ಈಸಿ ಮೆಥಡ್, ನಾವು ಉಜ್ಜದೇನೆ ಕ್ಲೀನ್ ಆಗುತ್ತೆ. ನೀವೇ ನೋಡಿ ಹೇಳ್ತೀರ, ನೀವೇ ಆಶ್ಚರ್ಯ ಪಡ್ತೀರಾ ಅಂತಲೇ ಹೇಳ್ಬೋದು. ಇಷ್ಟು ಚೆನ್ನಾಗಿ ಕ್ಲೀನ್ ಆಯಿತಾ ಅಂತ ಅನ್ಕೋಬಹುದು. ಈಗ ನೋಡಿ ಒಂದು ಅರ್ಧ ಲೋಟದಷ್ಟು ನಾನು ಬಿಸಿ ನೀರನ್ನು ಸೇರಿಸ್ತಾ ಇದ್ದೀನಿ. ಅಂದರೆ ಜಾಸ್ತಿ ಕುದಿಯೋ ಅಂಥ ನೀರಲ್ಲ, ಒಂದು ಸ್ವಲ್ಪ ಬಿಸಿ ಇರಬೇಕು, ಹೊಗೆ ಆಡ್ತಾ ಇರಬೇಕು. ಆ ರೀತಿ ಇರುವಂಥ ನೀರನ್ನು ಸೇರಿಸಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಮಿಕ್ಸ್ ಮಾಡಿಕೊಂಡು ನಮ್ಮಲ್ಲಿ ಯಾವ್ಯಾವೆಲ್ಲ ಒಡವೆಗಳಿರ್ತವೆ ನೋಡಿ, ಯಾವುದಾದ್ರೂ ಪರವಾಗಿಲ್ಲ. ನಿಮ್ಮ ಮನೆಯಲ್ಲಿ ನೀವೇನು ಕ್ಲೀನ್ ಮಾಡ್ಕೋಬೇಕು, ಒಂದು ಫಂಕ್ಷನಿಗೆ ಹೋಗಬೇಕು ಅಂತ ಇದ್ದೀರಾ, ಒಂದು ಸ್ವಲ್ಪ ಕಪ್ಪು ಕಪ್ಪಗಿದಾವಪ್ಪ ನಾವು ಕ್ಲೀನ್ ಮಾಡ್ಕೋಬೇಕು ಅಂತಂದು ಪಾಲಿಶಿಗೆ ಕೊಟ್ಟು ಬರೋದು, ಅಥವಾ ಹೊರಗಡೆ ನಾವು ಏನು ಬಂಗಾರದ ಅಂಗಡಿಯಲ್ಲಿ ತೊಳೆಯೋದಕ್ಕೆ ಕೊಡೋದು, ಈ ರೀತಿ ಎಲ್ಲ ಮಾಡದೆ ಈ ಒಂದು ಮೆಥಡಲ್ಲಿ ನಾವು ಮನೆಯಲ್ಲಿನೇ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗೇ ನಾವು ಕ್ಲೀನ್ ಮಾ ಆಗ್ತವೆ ಅಂತಲೇ ಹೇಳ್ಬೋದು ನೋಡಿ. ಅವನ್ನೆಲ್ಲನೂ ಸಹ ಈ ರೀತಿಯಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದರೊಳಗಡೆನೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡ್ಬೋದು. ನಾನೊಂದು ಹತ್ತು ನಿಮಿಷನೇ ಬಿಟ್ಟಿದ್ದೆ ನಾನು.
ಬೇಕಂದರೆ ಸಮಯ ಇತ್ತಪ್ಪ ಅಂದರೆ ಒಂದು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆನೂ ಸಹ ಬಿಡ್ಬೋದು ಸಮಯ ಇತ್ತು ಅಂದರೆ. ಇಲ್ಲಪ್ಪ ನಮಗೆ ಅರ್ಜೆಂಟಾಗಿ ನಾವು ಕ್ಲೀನ್ ಮಾಡ್ಕೋಬೇಕು, ಎಲ್ಲಿಗೋ ಹೋಗ್ಬೇಕು ಅನ್ನೋದಿದ್ದರೆ ಒಂದು ಹತ್ತು ನಿಮಿಷ ಸಾಕು. ನೋಡಿ, ಅದ್ರೊಳಗಡೆ ಹಾಕಿಬಿಟ್ಟು ನಾನು ಒಂದು ಐದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ಫಸ್ಟ್ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ನೋಡಿ. ಇದು ಒಂದು ಸ್ವಲ್ಪ ಟೀ ಪೌಡರ್ ಅದರೊಳಗಡೆ ಸೇರಿಕೊಂಡಿದೆ. ಇದು ನಾವು ಹಾಕಿ ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆನೆ ನಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ, ಮೊದಲೇ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ಅನ್ನೋದನ್ನು ನೋಡಿ. ಈ ರೀತಿಯಲ್ಲಿ ಅದು ತೊಳೆದಿದ್ದ ಆದಮೇಲೆ ನಾವು ಒಂದು ಹತ್ತು ನಿಮಿಷ ಆದಮೇಲೆ ಅದನ್ನು ತೆಗೆದುಬಿಟ್ಟು ನಾವು ಎಲ್ಲನೂ ಸಹ ಒಂದು ಸ್ವಲ್ಪ ಉಜ್ಜೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಇನ್ನೂ ಕ್ಲೀನ್ ಆಗಬೇಕು ಅಂದರೆ ಬೇಕಂದರೆ ಮನೆಯಲ್ಲಿರುವಂಥ ಟೂತ್ ಪೇಸ್ಟ್ಗಳಿರ್ತವೆ ನೋಡಿ, ಆ ಪೇಸ್ಟ್ ಅಲ್ಲ ಸಾರಿ ಪೇಸ್ಟ್ ಅಂದರೆ brush, tooth brush, sorry paste ಅಲ್ಲ ಟೂತ್ ಬ್ರಷ್ಷು, ಆ ಒಂದು ಬ್ರಷ್ಷಿಂದ ನಾವು ಒಂದು ಸ್ವಲ್ಪ ಉಜ್ಜಬಹುದು. ಇನ್ನೂ ಸ್ವಲ್ಪ ಕ್ಲೀನ್ ಆಗಬೇಕು ನಮಗೆ ಅಂತ ಅಂದರೆ ಪರವಾಗಿಲ್ಲ, ಉಜ್ಜೋದೇನೆ ಇಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೋಡಿ. ನನಗೆ ಒಂದು ಆಶ್ಚರ್ಯ ಆಯಿತು ಅಂತಲೇ ಹೇಳ್ಬೋದು, ಇಷ್ಟು ಚೆನ್ನಾಗಿ ಕ್ಲೀನ್ ಆಯಿತಾ ಅಂತಂದೇಳಿ ನೋಡಿ. ಫಸ್ಟ್ ಯಾವ ರೀತಿ ಇದೆ, ಈಗ ಯಾವ ರೀತಿ ಇದೆ ಅಂತ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ನಾನೇನು ಉಜ್ಜಿಲ್ಲ, ಏನೂ ಇಲ್ಲ, ಹತ್ತು ನಿಮಿಷ ಬಿಟ್ಟಿದ್ದೆ ಅಷ್ಟೇ ನಾನು. ನೋಡಿ ಎಷ್ಟೊಂದು ಚೇಂಜಸ್, ಕಲರ್ ನಾವು ಹೊರಗಡೆ ತೊಳಸಿರ್ತೀವಿ ನೋಡಿ ಅದೇ ಥರನೇ ಆಗುತ್ತೆ ಇದು. ನಾವು ಒಂದು ಸ್ವಲ್ಪ ಬ್ರಷ್ ತಗೊಂಡು ಉಜ್ಜಿಬಿಟ್ರೆ ನಾವು ಹೊರಗಡೆ ಏನು ತೊಳಸಿರ್ತೀವಿ ನೋಡಿ ಅದೇ ರೀತಿಯಲ್ಲೇ ಇದೊಂದು ಶೈನಿಂಗಾಗಿ ನಮ್ಮ ಒಂದು ಗೋಲ್ಡ್ ಒಡವೆಗಳು ಇರ್ತವೆ ಅಂತಲೇ ಹೇಳ್ಬೋದು. ಇದು ನೋಡಿ ಎಸ್ಪೆಷಲಿ ಇದು ತುಂಬಾ ಕಲರ್ ಅಂದರೆ ಕಪ್ಪಗಿತ್ತು, ತುಂಬಾ ಕೊಳೆಯಾಗಿತ್ತು ಇದೊಂದು ಬ್ರೇಸ್ಲೆಟು. ನೋಡಿ ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತಂದು. ತುಂಬ ಒಂದು ಈಸಿ ಮೆಥಡ್ ಇದು. ಈ ಒಂದು ಮೆಥಡಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಒಡವೆಗಳನ್ನು ನೀವು ಒಂದ್ಸರಿ ಕ್ಲೀನ್ ಮಾಡಿ ನೋಡಿ, ನೀವೇ ಹೇಳ್ತೀರಾ ಸೊ ಇಷ್ಟು ದಿವಸ ಯಾಕೆ ಗೊತ್ತಾಗಲಿಲ್ಲ ನಮಗೆ, ನಮಗೆ ಗೊತ್ತಿರಲಿಲ್ಲಲ್ಲ ಇಷ್ಟು ದಿವಸ ಅಂತ ನೀವೇ ಹೇಳ್ತೀರಾ. ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿರುವಂಥ ಒಡವೆಗಳನ್ನು ಈ ಮೆಥಡಲ್ಲಿ ಕ್ಲೀನ್ ಮಾಡಿದ್ದಾದಮೇಲೆ ನನಗೆ ಕಮೆಂಟನ್ನು ಮಾಡಿ, ಒಡವೆಗಳೆಲ್ಲ ಕ್ಲೀನ್ ಆದವೋ ಇಲ್ವೋ ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ ನೀವು ನನ್ನ ಒಂದು ಚಾನಲ್ನಲ್ಲಿ. ಸೊ ನೋಡಿ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಲ್ವಾ. ಇದು ಅಷ್ಟೇ ಬ್ರೇಸ್ಲೆಟು ನೋಡಿ, ಇದು ಅಷ್ಟೇ ಅಷ್ಟೇನು ಕೊಳೆ ಆಗಿರಲಿಲ್ಲ ಇದು, ಆದರೂ ಸಹ ಮೊದಲಿಗಿಂತಲೂ ಸಹ ಶೈನಿಂಗಾಗೆ ಪಳ ಪಳ ಅನ್ನೋ ರೀತಿಯಲ್ಲೇ ಇದೆ ಇದು ನೋಡಿ. ಫಸ್ಟ್ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ಎಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ತುಂಬಾ ಚೆನ್ನಾಗಿ ಒಂದು ಒಡವೆಗಳು ಕ್ಲೀನ್ ಆಗ್ತವೆ ನೋಡಿ, ಹತ್ರದಿಂದನೇ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ಈಗೆಲ್ಲನೂ ಸಹ ಈ ರೀತಿಯಲ್ಲಿ ತೊ ತೆಗೆದುಬಿಟ್ಟು ಆದಮೇಲೆ ಒಂದು ಮತ್ತೆ ಬೇರೆ ಒಂದು ತಣ್ಣೀರಿನಲ್ಲಿ ಹಾಕಿ ಒಂದು ಸ್ವಲ್ಪ ಚೆನ್ನಾಗೆಲ್ಲ ಕೈ ಆಡಬೇಕು. ಏಕೆ ಅಂದರೆ ಅದು ಟೀ ಪೌಡರನ್ನು ಹಾಕಿರ್ತೀವಿ ನೋಡಿ, ಅದು ನಮ್ಮ ಒಡವೆಗಳಲ್ಲಿ ಏನಾದರೂ ಡಿಸೈನ್ ಇರುತ್ತೆ ನೋಡಿ, ಅದರೊಳಗಡೆ ಸೇರಿಕೊಂಡಿರುತ್ತೆ ಎಂದು ನಾವು ಉಜ್ಜೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ರೆ ಸಾಕು. ಚಿಕ್ಕ ಚಿಕ್ಕ ಟೀ ಪೌಡರ್ ಏನಾದರೂ ಅದರೊಳಗಡೆ ಇದ್ದರೆ ಎಲ್ಲನೂ ಸಹ ಹೊರಗಡೆ ಬಂದುಬಿಡುತ್ತೆ ನೋಡಿ. ಒಂದು ಸ್ವಲ್ಪ ಕಾಣಿಸ್ತಾ ಇದೆ ನಿಮಗೆ ನೀರೊಳಗಡೆ ಒಂದೊಂದು ಟೀ ಪೌಡರ್ಗಳು ಏನಿದ್ದಾವೆ ಕಾಳು ಕಾಳು ಥರ ಕಾಣಿಸ್ತಾ ಇದ್ದಾವೆ ನೋಡಿ. ಸೊ ಈ ರೀತಿಯೆಲ್ಲ ಆದಮೇಲೆ ನೀವು ತೆಗೆದು ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಚೆನ್ನಾಗಿ ಒರೆಸಿಬಿಟ್ರೆ ಸಾಕು ಅಷ್ಟೇ. ನೋಡಿ, ನಾನು ತೆಗೆದಿದ್ದಾದಮೇಲೆ ತೋರಿಸ್ತೀನಿ. ಈ ಒಂದು ನೆಕ್ಲೇಸು ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಅಂತ ಇದೆ ನೋಡಿ, ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಕೊಳೆಯೂ ಸಹ ಎಲ್ಲನೂ ಸಹ ಡಿಸೈನಲ್ಲಿರುವಂಥ ಕಪ್ಪು ಕಪ್ಪು ಕಲೆನೂ ಕ್ಲೀನಾಗಿದೆ, ಉಜ್ಜಿಲ್ಲ ಏನಿಲ್ಲ. ತುಂಬ ಈಸಿ ಮೆಥಡು. ನೀವು ಒಂದ್ಸರಿ ಕ್ಲೀನ್ ಮಾಡಿ ನೋಡಿ. ನಿಮಗೆ ಇನ್ನೂ ಚೆನ್ನಾಗಿ ಆಗಬೇಕು ಅಂದರೆ ನೀವು ಇನ್ನೂ ಸಹ ಬ್ರಷಲ್ಲಿ ಒಂದು ಸ್ವಲ್ಪ ಉಜ್ಜಿದರೆ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಮೆಥಡ್ ನಿಮಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ. ಸ್ನೇಹಿತರೆ, ನಾನು ಒಂದು ಬಟ್ಟೆಯಲ್ಲಿ ಒರೆಸಿದ್ದ ಆದಮೇಲೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ತುಂಬಾ ಡಿಫ್ರೆನ್ಸ್ ಕಾಣಿಸ್ತಾ. ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ.